ಅರಮನೆ ಆವರಣದಲ್ಲಿ ಇವತ್ತು ಸಂಭ್ರಮವೋ ಸಂಭ್ರಮ. ಅರಮನೆಯ ಒಳ ಆವರಣದ ಹೊರಭಾಗದಲ್ಲಿ ನಡೆಯುವಂತಹ ದಸರಾ ಅದನ್ನ ನೋಡೋದಕ್ಕೆ ಎರಡು ಕಣ್ಣುಗಳು ನಿಜಕ್ಕೂ ಕೂಡ ಸಾಲಲ್ಲ. ಇನ್ನು ಅರಮನೆ ಆವರಣದಲ್ಲಿ ಗಜಪಡೆಗೆ ಸಿಂಗಾರವನ್ನ ಕೂಡ ಮಾಡಲಾಗಿದೆ. ಈಗ ನಾವು ನೋಡ್ತಾ ಇರುವಂತಹ ದೃಶ್ಯ ಗಜಪಡೆಗೆ ಅಲಂಕರಿಸ್ತಾ ಇರುವಂತಹ ದೃಶ್ಯ. ಕಲಾವಿದ ನಾಗಲಿಂಗಪ್ಪ ಬಡಿಗೇರ್ ನೇತೃತ್ವದಲ್ಲಿ ಬಣ್ಣ ಹಚ್ಚಲಾಗಿದೆ. 8 ಕಲಾವಿದರಿಂದ ಆನೆಗಳಿಗೆ ಬಣ್ಣ ಹಚ್ಚಿ ಸಿಂಗರಿಸಲಾಗಿದೆ. ಕಿವಿಯ ಮೇಲೆ ಶಂಖ, ಚಕ್ರ, ಸೊಂಡಿಲ ಮೇಲೆ ನಾವು ನೋಡ್ತಾ ಇದ್ದೀವಿ ಗಂಡಬೇರುಂಡ, ದಂತದ ಹಿಂಭಾಗ ಗಿಳಿ, ಎಲೆ, ಕೆನ್ನೆ ಮೇಲೆ ಹೂ, ಈ ರೀತಿ ಗಜಪಡೆಯನ್ನ ಅಲಂಕರಿಸಲಾಗ್ತಾ ಇದೆ.
ಜಂಬೂ ಸವಾರಿಯಲ್ಲಿ ಒಟ್ಟು 14 ಆನೆಗಳು ಭಾಗಿಯಾಗ್ತಾ ಇದ್ದಾವೆ. ಆನೆಗಳಿಗೆ ಸಿಂಗಾರವನ್ನ ಮಾಡುವಂತಹ ಕೆಲಸವನ್ನ ಮಾಡಲಾಗುತ್ತೆ. ನನಗೆ ಪ್ರಸ್ತುತವಾಗಿ ಅದೇ ಜಾಗದಲ್ಲಿದ್ದೇನೆ. ಇದು ಕೋಡಿ ಸೋಮೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಜಾಗ. ಇಲ್ಲಿ ಆನೆಗಳಿಗೆ ಸಿಂಗಾರವನ್ನ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಒಟ್ಟು 14 ಆನೆಗಳು ದಸರಾ ಏನಿವತ್ತು ಜಂಬೂ ಸವಾರಿಯಲ್ಲಿ ಭಾಗಿಯಾಗ್ತಾ ಇದ್ದಾವೆ. ನಿಶಾನೆ ಆನೆಯಾಗಿ ಧನಂಜಯ ಭಾಗಿಯಾಗ್ತಾ ಇದೆ. ಹಾಗೆ ಅಭಿಮನ್ಯು ಅಂಬಾರಿಯನ್ನು ಹೊರುವಂತಹ ಆನೆಯಾಗಿ ಭಾಗಿಯಾಗ್ತಾ ಇದೆ. ಹಾಗೆ ಇನ್ನು ಕುಮ್ಕಿ ಆನೆಗಳು, ಇನ್ನಿತರ ಒಟ್ಟು 14 ಆನೆಗಳು ಭಾಗಿಯಾಗ್ತಾ ಇದ್ದಾವೆ. ಅಷ್ಟು ಆನೆಗಳಿಗೆ ಸಿಂಗಾರವನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಈಗ ಸದ್ಯ ನೀವೇನು ಗಮನಿಸ್ತಾ ಇದ್ದೀರಾ, ಇದು ಶ್ರೀಕಂಠ ಆನೆ, ಇದು ಪಟ್ಟದ ಆನೆ. ಈ ಆನೆಗೂ ಕೂಡ ಸಿಂಗಾರವನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಇವತ್ತು ಬೆಳಿಗ್ಗೆ ಇಲ್ಲಿ ಅರಮನೆಯ ಪಕ್ಕದ ಒಂದು ಈಜುಕೊಳದಲ್ಲಿ ಆನೆಗಳಿಗೆ ಸ್ನಾನವನ್ನ ಮಾಡಿಸಿ ಅದಕ್ಕೆ ಸಿಂಗಾರವನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ವಿವಿಧ ರೀತಿಯ ಚಿತ್ರಗಳನ್ನ ಆನೆಗಳ ದೇಹದಲ್ಲಿ ಬಿಡಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಗಂಡ ಬೇರುಂಡದ ಚಿತ್ರವನ್ನ ನೀವು ಸೊಂಡಿಲಿನ ಮೇಲೆ ನೋಡ್ತಾ ಇದ್ದೀರಾ. ಜೊತೆಗೆ ಶಂಖ, ಹಾಗೆ ಬಳ್ಳಿಗಳು, ಹಾಗೆ ಆನೆಯ ಗಾತ್ರಕ್ಕೆ ತಕ್ಕಂತೆ ವಿವಿಧ ರೀತಿಯ ಚಿತ್ರಗಳನ್ನ ಬಿಡಿಸುವಂತಹ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಎಲ್ಲ ಆನೆಗಳನ್ನು ಕೂಡ ಸಿಂಗಾರವನ್ನ ಮಾಡುವಂತಹ ಕೆಲಸವನ್ನ ಈಗಾಗಲೇ ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ನಾಗಲಿಂಗಪ್ಪ ಬಡಿಗೇರ್ ಅಂತ ಹೇಳಿ ಅವರು ಶಿಕ್ಷಕರು, ಕಳೆದ ಹಲವು ವರ್ಷಗಳಿಂದಲೂ ಕೂಡ ಕೆಲಸವನ್ನ ಮಾಡಿಕೊಂಡು ಚಿತ್ರವನ್ನ ಬಿಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನೀವು ಗಮನಿಸ್ತಾ ಇರುವಂತಹ ಆನೆ ಇದು ಭೀಮಾ. ಸಾಕಷ್ಟು ಕಡೆ ಆಕರ್ಷಣೀಯವಾಗಿ ಕಂಡುಬರುವಂತಹ ಆನೆ ಇದು ಭೀಮಾ. ಇದಕ್ಕೆ ಚಿತ್ರವನ್ನ ಬಿಡಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನು ನಾಗಲಿಂಗಪ್ಪ ಬಡಿಗೇರ್ ಸರ್ ಕೂಡ ನಮ್ಮ ಜೊತೆಗೆ ಇದ್ದಾರೆ. ಅವ್ರನ್ನು ಕೂಡ ನಾವು ಮಾತನಾಡಿಸ್ತಾ ಹೋಗೋಣ. ಭೀಮಾ ಆನೆಗೆ ಚಿತ್ರವನ್ನ ಬಿಡಿಸುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಸರ್ ನಮಸ್ತೆ. ಹಲವು ವರ್ಷಗಳಿಂದ ಈ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈ ವರ್ಷ ಏನೇನು ವಿಶೇಷತೆ ಇದೆ, ಎಷ್ಟೊತ್ತಿಂದ ತಯಾರಿಯನ್ನ ಮಾಡ್ತಾ ಇದ್ದೀರಾ ಸರ್?
ಜಂಬೂಸರ್ ಪಾಲ್ಗೊಳ್ಳಂಥ ಎಲ್ಲ ಆನೆಗಳು ನಿನ್ನೆ ಒಂದು 11 ಗಂಟೆಗೆ ರಾತ್ರಿ ಒಂದು ಪ್ರಾರಂಭ ಮಾಡಿದ್ವಿ. ಈಗಾಗಲೇ ಒಂದು 8 ಆನೆ ಪೂರ್ಣಗೊಂಡಿದೆ, ಇನ್ನೊಂದು 6 ಆನೆ ಉಳಿದ್ರಿಂದ. ಇನ್ನು ಏನು ಇವು ಚಿತ್ರಗಳದಾವ ಅಂತ ಅದ್ರ ಬಗ್ಗೆ ಹೇಳ್ಬೇಕಂದ್ರೆ, ಒಂದು ಪಾರಂಪರಿಕ ಬಂದಂಥ ಚಿತ್ರಗಳು ಅಂದರೆ ಹಿಂದಿಂದ ಬಂದಂಥ ದಸರಾದಲ್ಲಿ ಪಾಲ್ಗೊಳ್ಳಂಥ ಎಲ್ಲ ಆನೆಗೆ ಏನು ಬರಿತಿದ್ರು ಅವೇ ಚಿತ್ರಗಳನ್ನು ನಾವು ಕಿವಿಗಳಿಗೆ ಆಗಿರ್ಬೋದು, ಹಣೆ ಮೇಲೆ ಆಗಿರ್ಬೋದು, ಸೊಂಡ್ಲ ಮೇಲೆ ಆಗಿರ್ಬೋದು, ಅವೇ ಚಿತ್ರಗಳನ್ನು ಅಂದರೆ ಗಂಡ ಬೆರಂಡ ಆಗಿರ್ಬೋದು, ಶಂಖಚಕ್ರ, ಸೂರ್ಯಚಂದ್ರ ಆಗಿರ್ಬೋದು, ಎಲೆ ಕಾಲುಗಳಿಗೆ ಮತ್ತು ಬಾಲಕ್ಕೆ ಎಲೆ ಹೂಗಳಿಂದ ಅಲಂಕಾರ ಮಾಡುವಂಥ ಕೆಲಸದಲ್ಲಿ ತೊಡಗಿದೆ ಅಂತ.
ಇದೇ ಚಿತ್ರಗಳನ್ನು ಯಾಕೆ ಬರೀಬೇಕು ಸರ್? ಏನು ವಿಶೇಷತೆ ಇದೆ ಅಂತ?
ಅಂದರೆ ದಸರಾ ಈಗ ಉದಾಹರಣೆ ಮೈಸೂರು ಅರಮನೆ ಅಂದ ತಕ್ಷಣ ಇದು ಗಂಡಭೇರುಂಡ ಆಗಿರ್ಬೋದು, ಮತ್ತು ದೇವತಾ ಕಾರ್ಯ ಅಂದರೆ ಚಾಮುಂಡೇಶ್ವರಿದು, ಇಲ್ಲಿ ಸೂರ್ಯಚಂದ್ರ ಆಗಿರ್ಬೋದು, ಶಂಖ ಚಕ್ರ ಆಗಿರ್ಬೋದು, ಒಂದು ದೇವತಾ ಕಾರ್ಯ ಇರೋದ್ರಿಂದ ಆ ಸಿಂಬಾಲಿಕನ್ನು ಹಾಕಿ ಮಾಡುವಂಥ ಸಂಪ್ರದಾಯ ಹಿಂದಿನಿಂದ ಬಂದಿದೆ. ಆ ಕೆಲಸವನ್ನು ಮಾಡ್ತಾರೆ.
ಎಷ್ಟು ವರ್ಷದಿಂದ ಈ ಕೆಲಸ ನೀವು ಇಲ್ಲಿ ಮಾಡ್ತಾ ಇದ್ದೀರಾ ಸರ್?
20 ವರ್ಷದಿಂದ ಮಾಡ್ತಾಯಿದ್ದೀವಿ.
ಓಕೆ ಓಕೆ, ಯಾವ ಬಣ್ಣಗಳನ್ನು ಬಳಕೆ ಮಾಡ್ತೀರಾ ಸರ್ ಇಲ್ಲಿ?
ಎಲ್ಲ ನೀರು ಬಣ್ಣನೇ ಇದು, ಮರದಂಟೆಲ್ಲ ಹಾಕಿ ಮಾಡ್ತಾಯಿದ್ದೀವಿ, ತೊಳೆದ್ರೆ ಹೋಗುತ್ತೆ.
ಇದಿಷ್ಟು ನಾಗಲಿಂಗಪ್ಪ ಬಡಿಗರವರ ಮಾತುಗಳು. ಕಳೆದ 20 ವರ್ಷಗಳಿಂದ ಇಲ್ಲಿ ಚಿತ್ರವನ್ನು ಬಿಡಿಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ವಿವಿಧ ಬಣ್ಣಗಳನ್ನು ಉಪಯೋಗ ಮಾಡಿ, ಅದರಲ್ಲೂ ಕೂಡ ಬಯೋ ಬಣ್ಣಗಳನ್ನು ಯಾವುದೇ ರೀತಿಯಾಗೂ ಕೂಡ ಆನೆಗಳ ದೇಹಕ್ಕೆ ಹಾನಿಯಾಗದ ರೀತಿಯಲ್ಲಿ ಬಣ್ಣಗಳನ್ನು ಉಪಯೋಗವನ್ನು ಮಾಡಿ ಚಿತ್ರವನ್ನು ಬಿಡಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ಶರತ್, Asianet Suvarna News, ಮೈಸೂರು.
ಇದು Asianet news network ಪ್ರಸ್ತುತಿ.